ಕಸ್ತೂರಿ ರಂಗನ್ ವರದಿಗೆ ಸಂಬಂಧಿಸಿದಂತೆ ಕಾಫಿ ಬೆಳೆಗಾರರ ಒಕ್ಕೂಟ ಮತ್ತು ಕಸ್ತೂರಿ ರಂಗನ್ ವರದಿ ವಿರೋಧಿ ಹೋರಾಟ ಸಮಿತಿ ವತಿಯಿಂದ ಸರ್ವಪಕ್ಷ, ಸಂಘ ಸಂಸ್ಥೆ, ರೈತರು ಮತ್ತು ಕಾಫಿ ಬೆಳೆಗಾರರ ಉಪಸ್ಥಿತಿಯಲ್ಲಿ Chikmagalur ನಗರದ ಒಕ್ಕಲಿಗರ ಭವನದಲ್ಲಿ ಸಭೆ ನಡೆಯಿತು. ಸಭೆಯಲ್ಲಿ ಕಸ್ತೂರಿ ರಂಗನ್ ವರದಿ ಜಾರಿಯಿಂದ ಉಂಟಾಗುವ ಸಮಸ್ಯೆಗಳ ಕುರಿತು ಚರ್ಚಿಸಲಾಯಿತು. ಕಸ್ತೂರಿ ರಂಗನ್ ವರದಿ ವಿರೋಧಿ ಹೋರಾಟ ಸಮಿತಿ ಅಧ್ಯಕ್ಷರಾದ ವಿಜಯ್ ಕುಮಾರ್ ಅವರು ಮಾತನಾಡಿ, ಕಸ್ತೂರಿ ರಂಗನ್ ವರದಿಯನ್ನು ರಾಜ್ಯ ಸರ್ಕಾರ ಸಂಪೂರ್ಣವಾಗಿ ತಿರಸ್ಕಾರ ಮಾಡುವ ನಿರ್ಣಯ ಕೈಗೊಂಡಿದೆ. ಆದರೆ ಇದನ್ನು ಕೇಂದ್ರ ಸರ್ಕಾರ ಒಪ್ಪುವಂತೆ ನಾವೆಲ್ಲ ಒತ್ತಡ ಹೇರಬೇಕು ಮತ್ತು ಜ್ವಲಂತ ಸಮಸ್ಯೆಗಳಾದ ಸೆಕ್ಷನ್ 4(1), ಡೀಮ್ಡ್ ಫಾರೆಸ್ಟ್, ಇನಾಂ ಭೂಮಿ ಮತ್ತು ಇತರೆ ಅರಣ್ಯ ಮತ್ತು ಕಂದಾಯ ಭೂಮಿ ಯಾವುದು ಎಂದು ಸರ್ವೆ ಅಧಿಕಾರಿಗಳು ಬಂದು ಗಡಿ ಗುರುತಿಸಬೇಕು ಎಂದು ಒತ್ತಾಯಿಸಿದ್ದಾರೆ.
ಯಾಕೆ ಈ ಇಷ್ಟು ಬೌಂಡ್ರಿನ ಈಗೇನು ಚೇರ್ ಹಾಕಿದ್ದೀವಿ ಇಷ್ಟನ್ನ ಯಾಕೆ ನಾವು ಅರಣ್ಯ ಮಾಡ್ಕೋಬಾರ್ದು ಅಂತ ಅವ್ರು ಒಂದು ಕ್ವಶನ್ ಹಾಕ್ತಾರಲ್ಲ, ಅದು 4, ಸೆಕ್ಷನ್ 4(1). ಅದಾದ ಮೇಲೆ 5 ಹೊರಡಿಸ್ತಾರೆ. 5 ಏನಕ್ಕೆ ಹೊರಡಿಸೋದು ಅಂತ ಹೇಳಿದ್ರೆ, ನಿಮ್ಮಲ್ಲಿ ಯಾರ್ಯಾರು ಈ ಬೌಂಡ್ರಿ ಒಳಗಿದ್ದೀರಾ ನಿಮ್ಮ ಹಕ್ಕನ್ನು ತಂದು ನಮ್ಮ ಹತ್ರ ಸಾಧಿಸಿ ಅಂತಕ್ಕಂಥದ್ದು 5. ಅದಾದಮೇಲೆ 6, 6ಅಲ್ಲಿ ಅವ್ರು ಬಂದು ಇದನ್ನೆಲ್ಲ ಶಾರ್ಟ್ ಔಟ್ ಮಾಡಿ ಸ್ಪಾಟ್ ವೆರಿಫಿಕೇಷನ್ ಮಾಡಿ ಹೌದು ನೀವಿದ್ದೀರಾ ಇಲ್ಲ ಅಂತಕ್ಕಂಥದ್ದು 6. ಆ 6ಅಲ್ಲಿ ಏನು ಹೇಳುತ್ತೆ ಅಂದರೆ ಬಿಫೋರ್ the notification ಅನ್ನುತ್ತೆ. ಬಿಫೋರ್ the notification ಯಾರಿದ್ದಾರೆ ಅವರನ್ನು ಮಾತ್ರ FSO ಕೈ ಬಿಡಬೇಕು, ಅದಾದ ಮೇಲೆ ಆದವರಿಗೆ ಯಾವ ಕಾರಣಕ್ಕೂ ಕೈ ಬಿಡಬಾರ್ದು ಅಂತಕ್ಕಂಥದ್ದನ್ನು 6ಅಲ್ಲಿ ಹೇಳ್ತಾರೆ. ಅದನ್ನು ಇಟ್ಕೊಂಡು ಇವತ್ತು ಟಗ್ ಆಫ್ ವಾರ್ ಹೇಗೆ ಆಗ್ತಾ ಇದೆ ಅಂದರೆ FSOಗೂ ಅರಣ್ಯ ಇಲಾಖೆಗೂ ಗಲಾಟೆ ನಡೀತಾ ಇದೆ, ಒಂದು ರೀತಿಯಲ್ಲಿ ಎಳೆದಾಟ ನಡೀತಾ ಇದೆ. ಯಾಕೆ ಅಂತ ಹೇಳಿದ್ರೆ ನಾವು ಬಿಡ್ತಾ ಇಲ್ಲ, FSOಗೆ ಹೇಳ್ತಾ ಇದ್ದೀವಿ ಬಿಫೋರ್ ನೋಟಿಫಿಕೇಷನನ್ನು ನೀವು ತಗೋಬೇಡಿ, 3-4 ತಲೆಮಾರಾಗಿದೆ, ಇವತ್ತೇನಿದೆ ಅದನ್ನು ನೀವು ತಗೊಂಡು ಸರ್ಕಾರಕ್ಕೆ ಬರ್ಕೊಡಿ. ಇವತ್ತು ಯಾರು ಜನ ಇದ್ದಾರೆ ಅವ್ರಿಗೆ ಹಕ್ಕುಪತ್ರ ಇದೆಯೋ ಹಕ್ಕುಪತ್ರ ಇಲ್ವೋ, ಮನೆ ಕಟ್ಕೊಂಡಿದ್ದಾರೋ ಊರಿದೆಯೋ ಏನಿದೆ ಅನ್ನೋದನ್ನು ಕೊಡಿ ಅಂತಕ್ಕಂಥದ್ದನ್ನು ನಾವು ಕೇಳ್ತಾ ಇದ್ದೀವಿ. ಆದರೆ ಫಾರೆಸ್ಟ್ ಇಲಾಖೆಯವ್ರು ಏನು ಹೇಳ್ತಾ ಇದ್ದಾರೆ, ನಿಮಗೆ 6 ಏನು ಹೇಳುತ್ತೆ, ನೀವು ಯಾರನ್ನು ಬಿಟ್ಟು ಬರೀಬಾರ್ದು, ಯಾವುದೇ ಕಾರಣಕ್ಕೂ ನೋಟಿಫಿಕೇಷನ್ಗಿಂತ ಮೊದಲಾದವ್ರು ಮಾತ್ರ ಬರೀಬೇಕು, ಆಯ್ಕೆ ಯಾವುದು ತರಬೇಡಿ ಅಂತಾರೆ. ತರದೇ ಹೋದರೆ ಏನಾಗುತ್ತೆ, ಇದು ಕೇವಲ ಇದಕ್ಕೆ ಮಾತ್ರ ಹೇಳ್ತಾ ಇಲ್ಲ, ಓವರಾಲ್ ಇರ್ತಕ್ಕಂಥ ಎಲ್ಲ ಸೆಕ್ಷನ್ 4 ಅನ್ನೋದು ಹೇಳ್ತಾರೆ. ಅದು ಇವರೇನಾದ್ರು FSO ಆ ಒಂದು ಪಟ್ಟಿಯನ್ನು ಮಾಡ್ತಾರೆ, ಒಂದು ಕಡೆ ಸ್ಕೆಚ್ ಮಾಡ್ತಾರೆ, ಇನ್ನೊಂದು ಕಡೆ ಪಟ್ಟಿ ಮಾಡ್ತಾರೆ. ಆ ಸ್ಕೆಚ್ ಮಾಡಿದಾಗ ಇಂಥ ವ್ಯಕ್ತಿ ಇಂಥ ಸರ್ವೆ ನಂಬರಲ್ಲಿ ಇಷ್ಟು ವರ್ಷದಿಂದ ಇದ್ದಾರೆ ಅಂತ ಅವ್ರು ಅದ್ರಲ್ಲಿ ತೋರಿಸ್ಬೇಕು. ಇದರಲ್ಲಿ ತೋರಿಸಿದ್ರೆ ಅಟ್ಲೀಸ್ಟು ಸರ್ಕಾರದಿಂದ ಬದಲಿ ವ್ಯವಸ್ಥೆ ಅಥವಾ ಅವರಿಗೆ ಕೊಡ್ತಕ್ಕಂಥ ವ್ಯವಸ್ಥೆನ ತೀರ್ಮಾನ ತಗೊಳ್ಳಿಕ್ಕೆ ಅಗತ್ಯ ಆಗುತ್ತೆ. ಇಲ್ಲ ಅಂದರೆ ಏನಾಗುತ್ತೆ ಅಂದರೆ ನೀವು ಅರಣ್ಯ ವ್ಯಾಪ್ತಿಯಲ್ಲೇ ಇಲ್ಲ ಅಂತ ಆಗುತ್ತೆ, ಯಾವ ಒಂದು ಪರಿಹಾರಕ್ಕೂ ಅರ್ಹರಾಗೋದಿಲ್ಲ.
ಇದು ಸೆಕ್ಷನ್ 4(1) ದೊಡ್ಡ ಅಪಾಯ. ಇದು ಒಂದು ಇಡೀ ಜಿಲ್ಲೆಯಲ್ಲಿ 238 ಫೈಲ್ ಇದೆ. ಅದರಲ್ಲಿ ಇವತ್ತು ಕೊಳಗಾವೆ ಇದೆ, ಕಾಂಡ್ಯದಲ್ಲಿ ಕೆಲವೊಂದಿದ್ದಾವೆ, ಸಿರ್ವಾಸೆಯಲ್ಲಿದೆ, ಸುಗುಡವಾಣಿ ಇದೆ, ಐಡಿಪೀಠ ಇದೆ, ಇಲ್ಲಿ ಪಕ್ಕದಲ್ಲಿ ಅಲ್ಲಂಪುರ ಇದೆ, ಬೀಕ್ನಳ್ಳಿ ಇದೆ, ಅರ್ಶಿನಗುಪ್ಪೆ ಇದೆ, ಹಾಗೆ ನಿಮ್ಮ ಎಮ್ಮೆದೊಡ್ಡಿ ಇದೆ, ಚುಚ್ಚೆಗುಡ್ಡ ಇದೆ, ಇನ್ನೂ ಹಲವಾರಿದೆ. ಈಗ ನಿನ್ನೆ ಫೋನ್ ಮಾಡಿದ್ರು ಯಾರೋ ಇದರಿಂದ ತರೀಕೆರೆಯಿಂದ ರೋಪ್ ಲೈನಿಂದ. ಅವ್ರದ್ದೇನಾಗಿದೆ, 1929ರಲ್ಲಿ ಕಿರು ಅರಣ್ಯ ಅಂತ ದಾಖಲು ಮಾಡಿ ಇಟ್ಕೊಂಡಿದ್ದಾರೆ. ಇವತ್ತು ಅದನ್ನು ಹಿಂಡೀಕರಣ ಮಾಡಿದ್ದಾರೆ. 2 ತಿಂಗಳ ಹಿಂದೆ ಕಿರು ಅರಣ್ಯ ಅಂತ ಹೇಳ್ಬಿಟ್ಟು ತರೀಕೆರೆ ಕೆಲವು ಹಿಂಡೀಕರಣ ಮಾಡಿ ನೀವೆಲ್ಲ ಖಾಲಿ ಮಾಡಬೇಕು ಅಂತಕ್ಕಂಥದ್ದು ಇವತ್ತು ಫಾರೆಸ್ಟ್ ಇದು ಹೋಗಿ ಆಯಿತು. ಸುಮಾರು 600ರಿಂದ 700 ಕುಟುಂಬ ಇದೆ. ಸುಮಾರು 3-4 ತಲೆಮಾರಲ್ಲಿ ಅವ್ರು ಜೀವನ ಮಾಡ್ತಾ ಇದ್ದಾರೆ. ಈ ರೀತಿ ಕಿರು ಅರಣ್ಯಗಳ ಸಮಸ್ಯೆಗಳು ಅನ್ನೋದು ತುಂಬ ಇದೆ. ಈ ಎಲ್ಲ ಸಮಸ್ಯೆನ ಒಂದು ಕಡೆ ಕಸ್ತೂರಿ ರಂಗನ್ ವರದಿ ಬಂದರೆ ನಮಗೆ ಕೆಲವೊಂದು ರಿಸ್ಟ್ರಿಕ್ಷನ್ಸ್ ಬರುತ್ತೆ. ಸದ್ಯಕ್ಕೆ ಏನು ಹೇಳ್ತಾರೆ ಅವರು, ದೊಡ್ಡ ದೊಡ್ಡ resort ಕಟ್ಟಬೇಡಿ, ನೀವು 20,000 ಸ್ಕ್ವೇರ್ ಇದಕ್ಕಿಂತ ಚದರ ಮೀಟ್ರಿಗಿಂತ ದೊಡ್ಡದಾಗಿ ಟೌನ್ಶಿಪ್ ಮಾಡಬೇಡಿ, ಯಾವುದೇ 2,000 ಸ್ಕ್ವೇರ್ ಮೀಟ್ರ್ ಇದರಲ್ಲಿ ನೀವು ಮನೆ ಕಟ್ಟಬೇಡಿ, ಆ ರೀತಿ ಹೇಳ್ತಾರೆ. ಕಲ್ಲು ಗಣಿಗಾರಿಕೆ ಮಾಡಬೇಡಿ ಅಂತಾರೆ, ನೀವು ಇಂಥದನ್ನು ಬೆಳಿಬೇಡಿ, ಇಂಥದಕ್ಕೆ ಇಂಥದ್ದೇ ಔಷಧಿ ಹಾಕಿ ಅಂತಕ್ಕಂಥದ್ದನ್ನ ರಿಸ್ಟ್ರಿಕ್ಷನ್ಸನ್ನು ಕೆಲವು ಮಾತ್ರ ಅವ್ರು ಹೇಳ್ತಾರೆ. ಆದರೆ ಸೆಕ್ಷನ್ 4(1) ಇಡೀ ಜೀವನನೇ ತೆಗಿತಕ್ಕಂಥ ಕೆಲಸ ಇವತ್ತಾಗಿದೆ. ಇದ್ರ ಮೇಲೇ ಸಾಗರದಲ್ಲಿ, ಸಾಗರ ಸೊರಬ ಅಲ್ಲ ಸರ್, ಸಾಗರದಲ್ಲಿ ಸುಮಾರು 12,000 ಕುಟುಂಬಗಳಿಗೆ 2 ಎಕರೆ 3 ಎಕರೆ 1 ಎಕರೆ ಇಟ್ಕೊಂಡಿರೋರಿಗೆ ಈಗಾಗಲೇ ಫಾರೆಸ್ಟ್ನವ್ರು ನೋಟಿಸ್ ಕೊಟ್ಟು AC ಎದುರುಗಡೆ ಕೇಸ್ ದಾಖಲು ಮಾಡಿದ್ದಾರೆ. ಅವ್ರದ್ದು 1926ರಲ್ಲಿ ಡಾಕ್ಯುಮೆಂಟ್ ಆಗಿದೆ, ಇದಾಗಿದೆ, ಏನು ಸೆಕ್ಷನ್ 4(1) ಆದೇಶ ಆಗಿದೆ. ಅದರಲ್ಲಿ 60, 62ರಲ್ಲಿ, 70, 75ರಲ್ಲಿ ಡಾಕ್ಯುಮೆಂಟ್ ಕೊಟ್ಟಿದ್ದಾರೆ. ಈ ಡಾಕ್ಯುಮೆಂಟ್ ಕೊಟ್ಟಿರೋದೇ ತಪ್ಪು, ಇದನ್ನು ವಜಾ ಮಾಡಿ ಅಂತ ACಗೆ ಫಾರೆಸ್ಟ್ನವರು ಕೇಸ್ ಹಾಕಿದ್ದಾರೆ. ಸುಮಾರು 15,000 16,000 ಎಕರೆ ಜಾಗಕ್ಕೆ ಈಗಾಗಲೇ ಕೇಸ್ ಹಾಕಿದ್ದಾರೆ. ಈಗ ಇದು 3 ತಿಂಗಳ ಕತೆ ನಾನು ಹೇಳ್ತಾ ಇರೋದು, ಹಳೇದಲ್ಲ. ಅದು AC ಮುಂದೆ ನಡೀತಾ ಇದೆ. ಅವ್ರು ಯಾವ್ದು ಇಟ್ಕೊಂಡು ಹೋಗ್ತಾರೆ ಅಂದರೆ ಈ 6 ಇಟ್ಕೊಂಡು ಹೋಗ್ತಾರೆ. ಬಿಫೋರ್ the notification ಇವರು ಇಲ್ಲಿ ಇರಲಿಲ್ಲ ಅನ್ನೋದು ಇಟ್ಕೊಂಡು ಹೋಗ್ತಾರೆ. ಈ ಅಪಾಯ ಒಂದಿದೆ. ನಾವು ಕೇವಲ ಕಸ್ತೂರಿ ರಂಗನಲ್ಲ, ಅದ್ರ ಜೊತೆಗೆ ಇರ್ತಕ್ಕಂಥ ದೊಡ್ಡ ಅಪಾಯವನ್ನು ಯೋಚನೆ ಮಾಡಬೇಕು. ಅದ್ರ ಜೊತೆಗೆ ಇನ್ನೊಂದು ವಿಚಾರ ಏನಂದರೆ ಡೀಮ್ಡ್ ಫಾರೆಸ್ಟ್. ಡೀಮ್ಡ್ ಫಾರೆಸ್ಟನ್ನು ಇವತ್ತು ಯಾವುದು ಬೇಕೋ ಅದನ್ನು C&D ಲ್ಯಾಂಡನ್ನು 1986, 87ರಲ್ಲಿ ಯಾವುದೆಲ್ಲ ಮಳೆ ಸರಿಯಾದ ರೀತಿಯಲ್ಲಿ ಮಳೆ ಬರದೇ ಇರತಕ್ಕಂಥ ಬರಡು ಭೂಮಿಗಳೇನಿದ್ವು ಅದನ್ನೆಲ್ಲದನ್ನೂ ವರ್ಗಾವಣೆ ಮಾಡಿದ್ರು ಫಾರೆಸ್ಟ್ ಇಲಾಖೆಗೆ.
ಸಭೆಯಲ್ಲಿ ವಿವಿಧ ಸಂಘ ಸಂಸ್ಥೆ ಮತ್ತು ಸರ್ವಪಕ್ಷಗಳ ಮುಖಂಡರು, ರೈತರು, ಸಣ್ಣ ಮತ್ತು ದೊಡ್ಡ ಕಾಫಿ ಬೆಳೆಗಾರರು ಉಪಸ್ಥಿತರಿದ್ದರು.